ಜೋಗಿಜಿ, ಡೀಲ್ ಖತಮ್, get the flight ready.
Hello ಸಾಹೇಬ್ರೆ, ಒಂದ್ ಸ್ವಲ್ಪ ಇಲ್ಲಿಗೆ ಬರ್ತೀರಾ? ಇನ್ಸ್ಟಾಗ್ರಾಮ್ ಅಲ್ಲಿ ನಿಬ್ಬ ತರ ಮುದ್ದಾಗಿ ರೀಲೇನೋ ಮಾಡ್ದೆ. ಈ ಇನಾಮ್ ತಗೊಂಡು ಡೆಲ್ಲಿಗೆ ಹೋಗು.
ನನ್ನ ಹೆಸರೇನು ಗೊತ್ತಾ? ಅಶೋಕ್ ತಿವಾರಿ. ಸ್ಟೇಟ್ ಇಂದ ಸೆಂಟ್ರಲ್ ವರೆಗೂ ನನ್ನ ಹೆಸರು ಕೇಳಿದ್ರೆ ಎಲ್ಲರೂ ನಡುಗ್ ಹೋಗ್ತಾರೆ. ನನಗೆ ಇನಾಮ್ ಕೊಡ್ತೀಯಾ? ನಾನು ದೊಡ್ಡ ಹುಲಿ ಇದ್ದಂಗೆ.
ಟೆಂತೋ PUCನೋ ಟ್ಯೂಷನ್ಗೆ ಹೋಗಿ ಬರ್ತಿರ್ಬೇಕಾದ್ರೆ ಎರಡು ದೊಡ್ಡ ಹುಲಿಗಳು ಮೈ ಮೇಲೆ ಬಿದ್ವು. ಇದ್ರೆ ಇರ್ತೀನಿ, ಸತ್ರೆ ಸಾಯ್ತೀನಿ ಅಂತ ಒಂದು ಹುಲಿಗೆ ಸರಿಯಾಗಿ ಪಂಚ್ ಕೊಟ್ಟು ಕತ್ತು ಮುರಿದು ಸೈಡಿಗೆ ಬಿಸಾಕ್ದೆ. ಆಗ ಎರಡನೇದು ಬಾಲ ಅಲ್ಲಾಡ್ಸ್ಕೊಂಡು ಕಾಡೊಳಗಡೆ ಹೊಟ್ಟೋಯ್ತು ಅನ್ಸುತ್ತೆ. ಹುಲಿಗಳ ಮಧ್ಯೆ ಬೆಳೆದಿರೋ ನಾನು, ನೀನು ಹುಲಿ ಅಂದ ತಕ್ಷಣ ಭಯ ಪಡ್ತೀನಿ ಕಾರ್ಟೂನ್? ಕಾಡಿನ ಮಗ ತಲೆಬಾಡಿ bhagavanth Kesari. ನನಗ್ ತಲೆ ಕೆಟ್ರೆ ಕಾಡಿಗೆ ಬೆಂಕಿ ಹಚ್ಚದಂಗೆ. ಗಿಡ ಮರ ಬೆಟ್ಟ ಗುಡ್ಡ ಯಾವುದೇ ಅಡ್ಡ ಬಂದ್ರೂ ಸುಟ್ಕೊಂಡು ಹೋಗ್ತಾ ಇರ್ತೀನಿ. Bro, I don't care.
ಏನು ನಿನ್ ಧೈರ್ಯ?
ನಮ್ ತಂದೆ ಯಾವತ್ತು ಒಂದ್ ಮಾತು ಹೇಳ್ತಾ ಇದ್ರು, ರಾಜನ್ಗಿಂತ ಹಠವಾದಿ ಬಲವಂತ ಅಂತ. ರಾಜ ಅವನ ಹಿಂದೆ ಇರೋ ನೂರಾರು ಜನ ಸೈನಿಕರನ್ನ ತೋರಿಸ್ತಾನೆ, ಆದ್ರೆ ಹಠವಾದಿ ಅವನ್ಗಿರೋ ಒಂದೇ ಒಂದು ಗುಂಡಿಗೆನ ತೋರಿಸ್ತಾನೆ. ಜೋಗಿಜಿ, ಆ ಜೋಕರ್ ಜೊತೆ ನಾನು ಡೀಲ್ ಮಾಡಲ್ಲ. ನನ್ನ ಆಫರ್ ಕೇಳ್ತೀರಾ ಇಲ್ಲ ಆ PN press ಅವ್ರ ಮುಂದೆ ಕಳ್ಸ್ಲಾ?
ಭಗವಂತ್, ನನ್ನ ಹತ್ರ ಮಾತಾಡು, ನಿನ್ಗೇನ್ ಬೇಕು ಹೇಳು.
ರಾಹುಲ್ ಶೆಟ್ಟಿ, ಅವನ್ನ ನಾನೇ ಸಾಯಿಸ್ಬೇಕು, ನನ್ನ ಕೈಯಲ್ಲಿ ನೀವೇ ಮಾಡಿಸ್ಬೇಕು. ಮಗಳನ್ನ ಕರ್ಕೊಂಡು ನಾನು ಒಬ್ಬನೇ ಬರ್ತೀನಿ. ಅವನು ಎಷ್ಟು ಜನನ್ ಬೇಕಾದ್ರೂ ಕರ್ಕೊಂಡು ಬರ್ಲಿ. Out of law, out of judiciary. ಒಂದೊಳ್ಳೆ ಗ್ರೌಂಡ್ನ ಫಿಕ್ಸ್ ಮಾಡಿ ಇಬ್ರು ಹೊಡೆದಾಡ್ತೀವಿ. ಯಾರೋ ಒಬ್ಬನೇ ವಾಪಸ್ ಬರೋದು. ಅವನು ವಾಪಸ್ ಬಂದ್ರು ನೀವು ಸೇಫು, ನಾನು ವಾಪಸ್ ಬಂದ್ರು ನೀವು ಸೇಫು.
ನೀವೇನ್ ಕೈ ಉಚ್ಚುತ್ತಾ ಇದ್ದೀರಾ? 3 ತಿಂಗಳಿಂದ ಇಲ್ಲೇ ಇದ್ದೀರಾ, ಯಾಕೆ ಮನೆಗೆ ಹೋಗಲ್ವಾ? ಆ ರಾಹುಲ್ ಶೆಟ್ಟಿಯಿಂದ ಮಾಡ್ದಿರೋ ತಪ್ಪಿಗೆ ಸಿಕ್ಕಾಕೊಂಡ್ವಿ, ಈಗ ತಪ್ಪಿಸ್ಕೊಳ್ಳೋ ಚಾನ್ಸ್ ಸಿಕ್ಕಿದೆ. ಹೇಳ್ಬೇಕು ಹೇಳ್ಬೇಕು, ಓಕೆ ಹೇಳ್ಬೇಕು, ಇದೇ ಬೆಸ್ಟ್ ಡೀಲು.
ಸರಿ, ರಾಹುಲ್ ಶೆಟ್ಟಿನ ಒಪ್ಸಿ ನೀನ್ ಕೇಳಿದ ಮೀಟಿಂಗ್ನ ಅರೇಂಜ್ ಮಾಡ್ತೀನಿ.
ಹೌದು, ನೀವು ರಾಜಕೀಯಕ್ಕೆ ಬರೋ ಚಾನ್ಸ್ ಏನಾದ್ರೂ ಇದೆಯಾ?
ನಿಮ್ ರಾಜಕೀಯನೇ ಬೇರೆ, ನನ್ನ ರಾಜಕೀಯನೇ ಬೇರೆ. ನಿಮಗ್ ಸಿಕ್ಕಿದ್ರೆ ಕೂದ್ಲು, ಇಲ್ಲ ಅಂದ್ರೆ ಕಾಲು. ನನಗ್ ಸಿಕ್ಕಿದ್ರು ಕೂದ್ಲೆ, ಸಿಗದೆ ಇದ್ರು ಕೂದ್ಲೆ. ಬಗ್ಗಿಸ್ಬಿಟ್ಟು ಕೂದ್ಲು ಹಿಡಿತೀನಿ.
ಜೋಗಿಜಿ, ಇಬ್ರಲ್ಲಿ ಯಾರೋ ಒಬ್ರೇ ಇರ್ಬೇಕು. ಪ್ಲೇಸ್ ನೀವ್ ಹೇಳಿದ್ರು ಓಕೆ, ನನ್ನನ್ನು ಹೇಳಕ್ ಹೇಳಿದ್ರು ಓಕೆ, ಟೈಮ್ ನೀವ್ ಹೇಳಿದ್ರು ಓಕೆ, ನನ್ನನ್ನು ಹೇಳಕ್ ಹೇಳಿದ್ರು ಓಕೆ, ಎಲ್ಲಾದ್ರೂ ಓಕೆ, ಯಾವಾಗಾದ್ರೂ ಓಕೆ. ಅದಾದ್ಮೇಲೆ ಏನು ಗೌಡ್ರೆ?
ಅದ್ ನಮ್ಮೂರ್ಗೆ ತುಂಬಾ ಚೆನ್ನಾಗಿ ಗೊತ್ತಣ್ಣ.